ಗೈಸ್, ಎಲ್ಲರಿಗೂ ನಮಸ್ತೆ. Hansika Putta Loka blogs. ಇವತ್ತು ನಾವು ನಿಮಗೆ ಗಿಡಗಳು ತೋರಿಸ್ತಿದ್ದೀನಿ, ಬನ್ನಿ. ನಮ್ಮ ಅಜ್ಜಿ ಎಲ್ಲ ಹಾಕ್ತಿದ್ದಾರೆ, ಬನ್ನಿ ನೋಡಿ. ಒಂಥರ ಚೆನ್ನಾಗಿದೆ, ಯೆಲ್ಲೋ ಕಲರ್ ಥರ. ಮತ್ತು ಇದು ರೋಸ್ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ನೋಡಿ ಎಷ್ಟು ಚೆನ್ನಾಗಿ. ಪಪ್ಪಾಯ ಗಿಡ. ಇನ್ನು ಒಂದು ಆ ಕಡೆ ಈ ಕಡೆ ಫಲ ಹೂವು. ದೇವ್ರಿಗೂ ಹಾಕ್ತೀವಿ, ಎಲ್ಲದಕ್ಕೂ ಹಾಕ್ತೀವಿ ಅಲ್ವಾ? ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದನ್ನು ಯೆಲ್ಲೋ ಕಲರ್ ದಾಸವಾಳ ಹೂವು. ಇದು ನೋಡಿ ಚೆನ್ನಾಗಿದೆ. ಇಲ್ಲಿ ಅಲೋವೆರಾ ಎಲ್ಲ ಹಾಕಿದ್ದಾರೆ ಅಜ್ಜಿ. ತುಳಸಿ ಕೂಡ, ತುಳಸಿ ಅಲ್ಲಿ ಆ ಕಡೆ. ತುಳಸಿ ಗಿಡನು ಹಳೆ ಮನೆಯಲ್ಲಿ ಬೆಳೀತಾನೇ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಬೆಳೆದಿದೆ. ಅಲ್ಲೊಂದು ಅಲ್ಲೊಂದು. ಅದು ಶಂಖಪುಷ್ಪ ಅಂತ. ನಾವು ದೇವ್ರಿಗೂ ಹಾಕ್ತೀವಿ. ನಾವು ಆಚೆಯಿಂದ ನಾವು ಅಂಗಡಿಯಿಂದ ಕಾಸು ಕೊಡೋಕ್ಕಾಗಲ್ಲ. ಅದಕ್ಕೆ ನಾವು ಇಲ್ಲೇ ನಮ್ಮ ಅಜ್ಜಿ ಕಟ್ಟಿ ಹೂವನ್ನೆಲ್ಲ ಮಾಡಿ ದೇವ್ರಿಗೂ ಹಾಕ್ತೀವಿ. ನಾವು ಮುಡ್ಕೋತೀವಿ. ನಾವು ಹೂವನ ಮುಡ್ಕೊಳ್ತೆ ದೇವ್ರು ನಮಗೆ ಒಳ್ಳೇದು ಕೊಡುತ್ತೆ. ಅದಕ್ಕೆ ಆ ಕಡೆನೂ ಎಲ್ಲ ಹಾಕಿದ್ದಾರೆ. ಆ ಕಡೆ ತುಂಬ ನಾವು ಮನೆ ಕಟ್ಟಿಸೋಂಗಿಂದ ಗಿಡಗಳು ಇರಲಿಲ್ಲ. ಇವಾಗ ನೋಡಿ ಫುಲ್ ಬೆಳ್ಕೊಬಿಟ್ಟಿದೆ. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಹೆಂಗಿತ್ತು ಅಂದರೆ ಹೆಂಗಿರ್ಲಿಲ್ಲ, ಈ ಥರ ಇತ್ತು. ಅದೇ ನೋಡಿ ಹೆಂಗೆ ಬೆಳೆದ್ಬಿಟ್ಟಿದೆ ನೋಡಿ, ಇದೆಷ್ಟು ಕ್ಯೂಟಾಗಿದೆ. ಮತ್ತು ಇನ್ನೂ ಒಂದು ತೋರಿಸ್ತೀನಿ ಬನ್ನಿ. ನಮ್ಮ ಅಜ್ಜಿ ಆವಾಗಲೇ ತೋರಿಸಿದ್ರಲ್ಲ, ಇದು ಇಂದ ಚೆಂಡು ಹೂವು ಅಂತ. ನಾವು ಗಾಡಿ ಪೂಜೆ ಮಾಡುವಾಗೆಲ್ಲ ಇದನ್ನೆಲ್ಲ ಹಾಕ್ತೀವಿ, ಕಟ್ಟುತ್ತೀವಿ. ಇದಕ್ಕೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಪರ್ಪಲ್ ಕಲರ್ ಹೂವು ಅದು. ತುಳಸಿ ಗಿಡ ಇಷ್ಟು ಬೆಳೆದೈತೆ ನೋಡಿ, ಅಷ್ಟು ಬೆಳೆದಿದೆ. ಅದನ್ನು ತಿನ್ಲೂಬೋದು, ಒಳ್ಳೇದು. ನೋಡಿ ಇಲ್ಲೊಂದು ಗಿಡ ಇಶಿಕ ನೋಡಿ, ಈ ಕಡೆ ಒಂದೊಂದು ಒಂದೊಂದು ಹೂವುಗಳು, ಒಂದೊಂದು ಒಂದೊಂದು. ಇದು ಪಿಂಕ್ ಕಲರ್, ಪಿಂಕ್ ಕಲರ್ ಹೂವು ಹಾಕಿದೆ ಅಜ್ಜಿ. ನೋಡಿ ಎಳೆಗಳು. ಹಿಂದೆನೂ ನಾನೊಂದು ಹಾಕಿದ್ದೀನಿ, ಅದು ಬೆಳ್ಳೆ ಇಲ್ಲ. ಇದು ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಪಪ್ಪಾಯ ಅಲ್ಲೂ ಹಾಕಿದ್ರು, ಇಲ್ಲೇ ಹಾಕಿದ್ರು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಈ ನುಗ್ಗೆ ಗಿಡ ಎಷ್ಟು ಉದ್ದ ಆಗಿದೆ, ನಮ್ಮ ರೂಮ್ ಗಂಟ ಬಂದ್ಬಿಟ್ಟಿದೆ. ನಂಗೆ ಶಾಕಿಂಗು. ಅದಕ್ಕೆ ಇಷ್ಟು ನಾವು ಮಲ್ಲಿಗೆ ಹೂವು ಎಲ್ಲ ಹಾಕಿದ್ದೀವಿ. ಹೂವು ನೋಡಿ, ತುಂಬೆ ಹೂವು.
ನಮ್ಮ ಶೋವತ್ತೆ ಹಳೆ ಮನೇಲಿ ಆ ಥರ ಇತ್ತು. ನಾವು ಒಂದೊಂದೊಂದೊಂದು ಕಿತ್ಕೊ ಕಿತ್ಕೊ ಅತ್ತೆ ಹೇಳ್ತಿತ್ತು, ಅದನ್ನು ಕಿತ್ಕೊ ಬನ್ನಿ ಅಂತ ದೇವ್ರಿಗಂತ. ಅದಕ್ಕೆ ಕಿತ್ಕೊ ಬರ್ತಿದ್ವಿ. ಇಲ್ಲೊಂದು ಟೊಮೆಟೊ ಗಿಡ ಇತ್ತು. ಟೊಮೆಟೊ ಅಲ್ಲಿ ಆ ಕಡೆ ಒಂದು ಟೊಮೆಟೊ ಗಿಡ ಇತ್ತು. ಎಲ್ಲ ಕಡ್ಬೆ ಸೊಪ್ಪು ಎಲ್ಲ ಇತ್ತು. ಅಲೋವೆರಾ ಮತ್ತು ಬೇನ ಏನಂತಾರೆ?
ಬಿಂದಿಗೆ ಹೂವು.
ಬಿಂದಿಗೆ ಹೂವು. ಇನ್ನ ಒಂದು ರೋಸ್ಮೆರಿ. ಇದೆಲ್ಲ ಒಂದೊಂದು ಹಕ್ಕಿಗಳೆಲ್ಲ ತಿನ್ಕೊಯ್ತಿರತ್ತೆ ನೋಡಿ. ಅಲ್ಲೊಂದು ಹಕ್ಕಿ ಬಂದು ಬಂದು ಅಲ್ಲಿ ತಿನ್ಕೊ ತಿನ್ಕೊ ಹೋಗುತ್ತೆ. ಅದಕ್ಕೆ ನೀನು ಹಾಕಿದ್ದಾರೆ. ಆ ಶಂಖ ಪುಷ್ಪಗಳೆಲ್ಲ ಬಂದು ಬಂದು ಕಿಟಕಿ ಮೇಲೆಲ್ಲ ಓಡಾಡ್ತಿರತ್ತೆ ನೋಡಿ. ಎಷ್ಟು ಎಷ್ಟು ಹೆಂಗ್ ಬೆಳ್ದೈತೆ ನೋಡಿ. ಇದು ನಮ್ಮ ಬಾಲ್ಕನಿ. ಇದು ಮಲ್ಲಿಗೆ ಹೂವು ನೋಡಿ, ಎಷ್ಟು ಚೆನ್ನಾಗಿದೆ. ಒಂದೊಂದ್ಸಲ ಬೆಳೆಯತ್ತೆ, ನಮ್ಮ ಅಜ್ಜಿ ಕಟ್ಟುತ್ತಿರ್ತಾರೆ. ಅಲ್ಲಿ ಮೆಣಸಿನ್ಕಾಯಿ ಎಲ್ಲ ನಮ್ಮ ಗಿಡ ಎಲ್ಲ ಬೆಳೆದಿರೋದು ನೋಡಿ. ಇದನ್ನೆಲ್ಲ ನಮ್ಮ ಸುತ್ತಮುತ್ತ ಅಜ್ಜಿ ಹಾಕಿ ನೀರೆಲ್ಲ ಮಳೆಯಿಂದನೇ ನೀರು ಬರ್ತಿತ್ತು ನೋಡಿ. ಆ ಕಡೆ ಸೈಡು ಅಲ್ಲಿ ಮನೆ ಇನ್ನೂ ಕಟ್ಟಿರ್ಲಿಲ್ಲ, ಸುತ್ತ ಖಾಲಿ ಇತ್ತಲ್ಲ, ಅದಕ್ಕೆ ಅಲ್ಲಿ ಮನೆ ಅಲ್ಲಿ ಕುಂಬಳು ಕಾಳು ಎಲ್ಲ ಹಾಕಿದ್ರು. ಅದೆಲ್ಲ ಮನೆ ಕಟ್ಮೇಲೆ ಹೊರ್ಟೋಯ್ತು. ಅದಕ್ಕೆ ಇನ್ನು ಮನೆ ಕಟ್ಟುತ್ತಿದ್ದಾರೆ. ಎಲ್ಲ ಗಿಡಗಳು ಬೆಳ್ಕೊಬಿಡ್ತು, ಮತ್ತೆ ಕ್ಲೀನ್ ಮಾಡಿಸ್ಬೇಕು. ಅದಕ್ಕೆ ನಾವು ಸೊಪ್ಪಿನ ಗಿಡಗಳೆಲ್ಲ ಹಾಕಿದ್ರು ಅಲ್ವಾ, ಅದಕ್ಕೆ ಅಲ್ಲೆಲ್ಲ ಕಿತ್ತಾಕ್ಬಿಟ್ರು ನಮ್ಮದು. ಇನ್ನು ಒಂದು ಇದೊಂದು ಮೆಣಸಿನ್ಕಾಯಿ. ಅಲ್ಲೊಂದು ಸ್ಕೂಲ್ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಸ್ಕೂಲು. ಅದು ಚಾಣಕ್ಯ ಗ್ಲೋಬಲ್ ಅಕಾಡೆಮಿ ಅಂತ ಸ್ಕೂಲ್ ಅದು. ಇಷ್ಟು ಗಿಡಗಳಿದ್ದಾವೆ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಬಾಯ್. ಹೋಮ್ ಟೂರ್ ತೋರಿಸ್ತೀನಿ ಇವಾಗ. ಭಾನುವಾರ ತೋರ್ಸೋಕ್ಕಾಗಲ್ಲ, ಅದಕ್ಕೆ ನೆಕ್ಸ್ಟ್ ಯಾವಾಗಾದ್ರೂ ಫ್ರೀ ಇರುವಾಗ ತೋರಿಸ್ತೀನಿ. Thank you.